Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಈಗ S L C passing marks thirty five ಇಂದ ತರ್ಟಿ ತ್ರೀ ಪರ್ಸೆಂಟ್ ಮಾಡಿದ್ದಾರೆ. ಮಕ್ಕಳಿಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಇದು ಚೆನ್ನಾಗಿದೆ ಪೂರ. ನಿಮಗೆ ತರ್ಟಿ ತ್ರೀ ಅಲ್ಲದೆ ಬೆಸ್ಟ್ ಇದು. ತರ್ಟಿ ಫೈವಿಂದ ತರ್ಟಿ ತ್ರೀ ಅಲ್ಲದೆ ಬೆಸ್ಟ್ ಪರ್ಫಾರ್ಮ್ಸ್ ಬರುತ್ತೆ, ಚೆನ್ನಾಗಿ ಇರುತ್ತೆ.
ಅಂದ್ರೆ ಸಿ ಬಿ ಎಸ್ ಸಿ ಮಾದರಿಯಲ್ಲಿ ಮಾಡಬೇಕು ಅಂತ ಮಾಡ್ತಾ ಇರೋದು.
ಸಿ ಬಿ ಎಸ್ ಸಿ ಅದೇ, ಇದು ಚೆನ್ನಾಗಿದೆ. ಸಿ ಬಿ ಎಸ್ ಸಿಗೆ I think thirty eight four thirty eight ಇದೆ ಅವ್ರದ್ದು ಪಾಸಿಂಗ್ ಮಾರ್ಕ್ಸ್ ಇವಾಗ. ಬೆಸ್ಟ್ ಅವ್ರದ್ದು.
ನಿಮ್ಮ ಹೆಸರು ಸರ್?
ಗಜೇಂದರ್ ಸಂಚೇತಿ.
Thank you
yeah.
sir. ಈಗ ಎಸ್ ಎಲ್ ಸಿ ಮಕ್ಕಳಿಗೆ ಪಾಸಿಂಗ್ ಪರ್ಸೆಂಟೇಜ್ ಮೂವತ್ತೈದು ಇತ್ತು, ಮೂವತ್ತ್ಮೂರು ಮಾಡಿದ್ದಾರೆ. ಸೊ ಸ್ಟೂಡೆಂಟ್ಸ್ಗೆ ಇದು ಒಳ್ಳೇದಾಗುತ್ತಾ ಹೇಗೆ ಅಂತ?
ಇಲ್ಲ ಸರ್, ಅದು ಬ್ಯಾಡ ಅಂತ ಕಾಣ್ತದೆ ನನಗೆ. ಯಾಕೆಂದ್ರೆ ಮಕ್ಕಳದ್ದು ಎಜುಕೇಶನ್ ಸ್ವಲ್ಪ ಹಾಳಾಗುತ್ತೆ ಸರ್. ಅದು ತರ್ಟಿ ಫೈವ್ ಅಂದ್ರೆ ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ತಾರೆ, ಓದ್ತಾರೆ ಅವರು. ಇದೇ ಇರೋದು.
ಅಂದ್ರೆ ಸಿ ಬಿ ಎಸ್ ಸಿ ಮಾಡಲ್ ತರ ಮಾಡಬೇಕು ಎಲ್ರಿಗೂ, ತರ್ಟಿ ತ್ರೀ ಪರ್ಸೆಂಟ್ ಮಾಡಬೇಕು, ಮೂವತ್ತು ಪರ್ಸೆಂಟ್ ತಗೊಂಡ್ರೆ ಸಾಕು ಅಂತ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಅದು ತಪ್ಪಂತ ಕಾಣ್ತದೆ ಸರ್ ನಮಗೆ.
ಓಕೆ, ಏನು ಹೇಳ್ತೀರಾ ಸರ್ಕಾರಕ್ಕೆ ಇದ್ರ ಬಗ್ಗೆ?
ಅದು ಏನಿಲ್ಲ ಸರ್, ನಮ್ಗೆ ಏನಂದ್ರೆ ತರ್ಟಿ ತ್ರೀ ತಗೊಂಡ್ರೆ ಪರ್ಸೆಂಟ್ ಮಕ್ಕಳು ಚೆನ್ನಾಗಿ ಓದಲ್ಲ. ಅದು ತರ್ಟಿ ಫೈವ್ ಅಂದ್ರೆ ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ಕಾನ್ಫಿಡೆಂಟ್ ಬರುತ್ತೆ, ಚೆನ್ನಾಗಿ ಓದೋಕ್ಕೆ ಚಾನ್ಸ್ ಇದೆ ಸರ್ ಅದು.
ಓಕೆ, ನಿಮ್ಮ ಹೆಸರು?
ಪ್ರಕಾಶ್ ಅಂತ sir.
Thank you sir. ಈಗ ತರ್ಟಿ ತ್ರೀ ಪರ್ಸೆಂಟ್ ಮಾಡಿದ್ದಾರೆ ಮಕ್ಕಳಿಗೆ, ಎಸ್ ಎಲ್ ಸಿ ಮಕ್ಕಳಿಗೆ, ಅದು ಮಕ್ಕಳಿಗೆ ಗುಡ್ ಆರ್ ಬ್ಯಾಡ್ ಅಂತ?
It's probably not so good. ಯಾಕಂದ್ರೆ ತರ್ಟಿ ತ್ರೀ ಮಾರ್ಕ್ ಮಾಡೋದು, ತರ್ಟಿ ಫೈವ್ ಪಾಸ್ ಮಾಡೋದು, ಮುಂದೆ ಹೋಗ್ಬಿಟ್ಟು ಅವ್ರಿಗೆ ತೊಂದರೆ ಆಗುತ್ತಲ್ವಾ? So they have to get better marks and just pass marks. So by reducing the pass marks, I don't think it's gonna make too much of a difference.
ಅಂದ್ರೆ ಮಕ್ಕಳಿಗೆ ಪ್ರೆಷರ್ ಕಡಿಮೆ ಆಗುತ್ತೆ thirty three percent ಮಾಡಿದ್ರೆ.
No, I think two percent will hardly matter. The pressure is not from the marks. Pressure is the way they are made to study. So they have to become more practical in the way they study. ನಾ ಯಾವ್ದೋ ಬುಕ್ಕಿಶ್ ಮಾಡಿದ್ರೆ, the percentage of pass marks doesn't matter at all.
Okay sir, your name sir?
Sanjay.
Thank you.